ನಾನು ತಮ್ಮ ಮೂಲಕ, ಈ ರಾಜ್ಯದ ಮಾಧ್ಯಮದ ಮೂಲಕ ಕರ್ನಾಟಕ ರಾಜ್ಯದ ಜನರಿಗೆ ಮತ್ತು ನಮ್ಮ ನಂದಿನಿ ಹಾಲನ್ನ ಏನು ಬಳಕೆ ಮಾಡ್ತಕ್ಕಂಥ ಎಲ್ಲ ಗ್ರಾಹಕರಿಗೆ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಕಡಿಮೆ ಮಾಡಿದ್ದೀರಾ?
ನಾವು ಯಾವುದೇ ನಂದಿನಿ ಹಾಲಿನ ದರವನ್ನ ಹೆಚ್ಚು ಮಾಡಿಲ್ಲ. ಒಂದು ಪೈಸೆ ಕೂಡ ನಾವು ಇವತ್ತು ಹೆಚ್ಚನ್ನು ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲಿ ಇಲ್ಲ. ನಮಗೆ ಪ್ರತಿ ವರ್ಷ ಜೂನು, ಜುಲೈ, ಆಗಸ್ಟ್ ಅಲ್ಲಿ ಪ್ರತಿ ವರ್ಷ ಎಂಬತ್ತೊಂಬತ್ತು ಲಕ್ಷ ತೊಂಬತ್ತು ಲಕ್ಷ ಲೀಟರ್ ಮಾತ್ರ ನಮಗೆ ಶೇಖರಣೆ ಆಗ್ತಾ ಇತ್ತು. ಹತ್ತು ಹದಿನೈದು ವರ್ಷದ ಸರಾಸರಿನ ನಾವು ನೋಡೋದಾದ್ರೆ ಇವತ್ತು ಈ ವರ್ಷ ಹದಿನೈದು ಪರ್ಸೆಂಟ್ ಹಾಲು ಹೆಚ್ಚಳ ಆಗಿದೆ. ಇವತ್ತು ತೊಂಬತ್ತೆಂಟು ಲಕ್ಷದ ಹದಿನೇಳು ಸಾವಿರ ಲೀಟರ್ ಇವತ್ತಿನ ಶೇಖರಣೆ, ತೊಂಬತ್ತೆಂಟು ಲಕ್ಷದ ಹದಿನೇಳು ಸಾವಿರ ಲೀಟರ್ ಇವತ್ತಿನ ಶೇಖರಣೆ.
ಯಾಕೆ ಹಂಗೆ ಬಿಡ್ತಾ ಇರುತ್ತೆ?
ಇದು ಕರ್ನಾಟಕ ರಾಜ್ಯದ ಒಂದು ಹೆಮ್ಮೆಯ ವಿಚಾರ. ಇವತ್ತು ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಅಮೂಲ್ ಬಿಟ್ರೆ. ಒಂದು ಕೋಟಿ ಲೀಟರ್ ಹಾಲನ್ನ ನಾವು ಗುರಿಯನ್ನು ಮುಟ್ತಾ ಇದೀವಿ ಅಂದ್ರೆ ಇದು ಬಹಳ ಕರ್ನಾಟಕ ರಾಜ್ಯದ ಒಂದು ಹೆಮ್ಮೆಯ ವಿಚಾರ. ಈ ಒಂದು ಕೋಟಿ ಲೀಟರ್ ಇನ್ನೇನು ಎರಡು ಮೂರು ದಿನಗಳಲ್ಲಿ ನಾವು ರೀಚ್ ಆಗ್ತಾ ಇದ್ದೀವಿ. ಇದು ಇದಕ್ಕೆ ಕಾರಣಕರ್ತರು ಕರ್ನಾಟಕ ರಾಜ್ಯದ ರೈತರು. ಕರ್ನಾಟಕ ರಾಜ್ಯದ ಇಪ್ಪತ್ತೇಳು ಲಕ್ಷ ಏನು ರೈತರಿದ್ದಾರೆ, ಆ ರೈತರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ತಮ್ಮ ಮೂಲಕ ಅಶೋಕ್ ಅವರಿಗೆ, ವಿಜೇಂದ್ರ ಅವರಿಗೆ ಹೇಳಕ್ ಬಯಸ್ತೀನಿ, ನಂದಿನಿ ಹಾಲಿನ ದರ ಒಂದು ಪೈಸೆ ಕೂಡ ನಾವು ಇವತ್ತು ಹೆಚ್ಚು ಮಾಡಿಲ್ಲ. ಇವತ್ತೇನು ತೊಂಬತ್ತೆಂಟು ಲಕ್ಷ ಲೀಟರ್ ನಮಗೆ ಶೇಖರಣೆ ಆಗ್ತಾ ಇದೆ. ಇವತ್ತೇನು ಹೆಚ್ಚು ಕಡಿಮೆ ಎಂಟರಿಂದ ಹತ್ತು ಲಕ್ಷ ಲೀಟರ್ ನಮಗೆ ಈ ತಿಂಗಳಲ್ಲಿ ಹೆಚ್ಚು ಹಾಲು ಬಂದಿದೆ.
ಏ ಲೋ ಆ್ಯಂಗಲ್ ತಗೋಬೇನಾ?
ಮೂವತ್ತು ಲಕ್ಷ ಲೀಟರ್ ಹಾಲು ಇವತ್ತು ಪೌಡ್ರಿಗೆ ಹೋಗ್ತಾ ಇದೆ. ಮೂವತ್ತು ಲಕ್ಷ ಲೀಟರ್ ಹಾಲು ಪೌಡ್ರಿಗೆ ಹೋಗ್ತಾ ಇದೆ. ನಾವು ಪೌಡ್ರಿಗೆ ಪೌಡರ್ನ ಮಾಡಿದ್ರೆ ನಮಗೆ ಲಾಸ್ ಆಗುತ್ತೆ. ಒಂದು ದಿವಸಕ್ಕೆ ಮೂವತ್ತು ಲಕ್ಷ ಲೀಟರ್ ಹಾಲು ಪೌಡರ್ ಮಾಡಿದ್ರೆ ಅದನ್ನ ನಾವು ಸ್ಟಾಕ್ ಮಾಡಬೇಕಾಗುತ್ತೆ, ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಒಕ್ಕೂಟಗಳ ಮೇಲೆ ಕೂಡ ಹೊರೆ ಬೀರುತ್ತೆ, ಹದಿನೈದು ಒಕ್ಕೂಟಗಳು. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಬೋರ್ಡಲ್ಲಿ ಒಂದು ತೀರ್ಮಾನ ಮಾಡಿದೀವಿ, ರೈತರ ಮತ್ತು ಗ್ರಾಹಕರ ಹಿತದೃಷ್ಟಿಯಿಂದ ತೌಸಂಡ್ ಎಂ ಎಲ್ ಹಾಲೇನು ನಾವು ಪ್ರತಿ ಒಂದು ಲೀಟರ್ಗೆ ನಾವು ನಲವತ್ತೆರಡು ರೂಪಾಯಿ ರೇಟನ್ನು ತಗೊಳ್ತಾ ಇದೀವಿ. ಆ ತೌಸಂಡ್ ಎಂ ಎಲ್ ಬದಲು ಆ ಪಾಕೆಟ್ ಮೇಲೆ ತೌಸಂಡ್ ಫಿಫ್ಟಿ ಎಂ ಎಲ್ ಅಂತ ಇರುತ್ತೆ. ಆ ಫಿಫ್ಟಿ ಎಂ ಎಲ್ ಗೆ ಕಾಸ್ಟ್ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ. ಅದಕ್ಕೆ ನಾವು ಎರಡು ರೂಪಾಯಿ ತಗೊಳ್ತಾ ಇದೀವಿ. ಹತ್ತು ಪೈಸೆ ನಾವು ಕೆ ಎಂ ಎಫ್ ಗೆ ಹೊರೆಯನ್ನ ನಮಗೆ ಬೀಳುತ್ತೆ. ಅದು ಆ ಎರಡು ರೂಪಾಯಿನ ಮಾತ್ರ ನಾವು ಹೆಚ್ಚು ತಗೊಳ್ತಾ ಇದೀವಿ. ತೌಸಂಡ್ ಫಿಫ್ಟಿ ಎಂ ಎಲ್ ಹಾಲು ಕೊಟ್ಟು ಫಿಫ್ಟಿ ಎಂ ಎಲ್ ಕಾಸ್ಟ್ಗೆ ಮಾತ್ರ ಏನು ಎರಡು ರೂಪಾಯಿ ಬೀಳುತ್ತೆ, ಆ ಎರಡು ರೂಪಾಯಿ ತಗೊಳ್ತಾ ಇದೀವಿ. ಇಲ್ಲಿ ನಂದಿನಿ ದರದ ಬಗ್ಗೆ ನಾವು ದರ ಹೆಚ್ಚು ಮಾಡಿಲ್ಲ, ಬೆಲೆ ಏರಿಕೆ ಆಗಿಲ್ಲ.